ನೋಡಿ, ರಾಷ್ಟ್ರ ಮಟ್ಟದಲ್ಲಿ ಬರ್ತಾ ಇರೋ ಮೊಟ್ಟ ಮೊದಲ ಸ್ಪರ್ಧಾತ್ಮಕ ಪರೀಕ್ಷೆ ಹಾಗೂ UPSC ತಯಾರಿಯ ಮೊದಲನೇ ಹೆಜ್ಜೆಯೇ ನವೋದಯ ಪರೀಕ್ಷೆ. ಸಾಮಾನ್ಯವಾಗಿ ನವೋದಯ ಪರೀಕ್ಷೆನ 5ನೇ ಕ್ಲಾಸಲ್ಲಿ ಓದ್ತಾ ಇರೋ ಮಕ್ಕಳು ಬರೀತಾರೆ. ಆಲ್ರೆಡಿ ಈ ವರ್ಷ 5ನೇ ಕ್ಲಾಸಲ್ಲಿ ಓದ್ತಾ ಇರೋ ಮಕ್ಕಳು ಆಲ್ರೆಡಿ ಎಕ್ಸಾಮ್ ಬರೀತಾ ಇದ್ದಾರೆ. ನೆಕ್ಸ್ಟ್ 4ನೇ ಕ್ಲಾಸಲ್ಲಿ ಯಾರ್ಯಾರು ಓದ್ತಾ ಇದ್ದೀರಾ, ಪೂರ್ತಿ ರಾಜ್ಯದಲ್ಲಿ ಸುಮಾರು 8.5 ಲಕ್ಷಕ್ಕಿಂತ ಹೆಚ್ಚು ಮಕ್ಕಳು 4ನೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ. ನೀವೆಲ್ಲ ಮುಂದಿನ ವರ್ಷ ತಪ್ಪದಂತೆ ನವೋದಯ ಪರೀಕ್ಷೆ ಬರೀರಿ. ಏನಕ್ಕೆ ಅಂದ್ರೆ ನವೋದಯ ಪರೀಕ್ಷೆ ಏನಕ್ಕೆ ಬರಿಬೇಕು ಅಂದ್ರೆ ಅಲ್ಲಿ ಇರೋದು ಸೀಟು ಕಡಿಮೆನೆ, ಆಯ್ತಾ? ಟೋಟಲ್ ಆಗಿ 2500 ಸೀಟ್ ಏನೋ ಇದೆ ಪೂರ್ತಿ ರಾಜ್ಯದಲ್ಲಿ. ಆದ್ರೆ ಎಕ್ಸಾಮ್ ಬರೀತಾ ಇರೋ ಮಕ್ಕಳ ಸಂಖ್ಯೆ ಸುಮಾರು 90,000 ಜನ ಇದೆ, ಆಯ್ತಾ? ಏನಕ್ಕೆ ನವೋದಯ ಪರೀಕ್ಷೆ ಬರಿಬೇಕು ಅಂದ್ರೆ ನವೋದಯ ಪರೀಕ್ಷೆಗೆ ಪ್ರಿಪೇರ್ ಆಗೋದ್ರಿಂದ ಮಕ್ಕಳು ಬುದ್ಧಿ ಸಾಮರ್ಥ್ಯ ಜಾಸ್ತಿ ಆಗುತ್ತೆ, ಮತ್ತೆ ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಬರುತ್ತೆ, ಮತ್ತೆ ಮ್ಯಾಥ್ಸ್ ಅಲ್ಲಿ ಮಾಸ್ಟರ್ ಪೀಸ್ ಆಗ್ತೀರಾ. ನವೋದಯ ಕೋಚಿಂಗ್ ನೀವೇನಾರ ಸರಿಯಾಗಿ ತಗೊಂಡ್ರೆ SLC exam ತನಕ ನಿಮಗೆ ಮ್ಯಾಥಮೆಟಿಕ್ಸ್ ಟ್ಯೂಷನ್ ಅವಶ್ಯಕತೆ ಇರಲ್ಲ. SLC ತನಕ ಮ್ಯಾಥಮೆಟಿಕ್ಸ್ ಟ್ಯೂಷನ್ ಅಗತ್ಯ ಇರಲ್ಲ. ಮತ್ತೆ ಬೇರೆ ಲ್ಯಾಂಗ್ವೇಜು ಅಷ್ಟೇ ಟ್ಯೂಷನ್ ಅಗತ್ಯ ಇರಲ್ಲ. ಮತ್ತೆ SLC ಯಾವುದೇ ಕಾರಣಕ್ಕೂ ನೀವು ಫೇಲ್ ಆಗಲ್ಲ. ಅದಕ್ಕೋಸ್ಕರ ನೀವು ನವೋದಯ ಪರೀಕ್ಷೆನ ತಗೊಂಡು ತಯಾರಿನ ಈಗಿನಿಂದ ಶುರು ಮಾಡಬೇಕು. 4ನೇ ಕ್ಲಾಸ್ ಓದ್ತಾರೆ, ನಿಮ್ಗೆ ಆಲ್ರೆಡಿ ಇನ್ನ ಆಲ್ಮೋಸ್ಟ್ 12 ತಿಂಗಳಿದೆ, ಆಲ್ಮೋಸ್ಟ್ ಒಂದು ವರ್ಷ ಇದೆ ನವೋದಯ ಪರೀಕ್ಷೆ ಬರೆಯೋಕ್ಕೆ. ಬೆಸ್ಟ್ ಟೈಮ್ ಅಂದ್ರೆ ಈಗಿನಿಂದ ಕೂತ್ಕೊಂಡು ಬೆಳಿಗ್ಗೆ 1.5 ಗಂಟೆ, ಸಾಯಂಕಾಲ 1.5 ಗಂಟೆ ಕೂತ್ಕೊಂಡು ಏನಾದ್ರು ಪ್ರಾಕ್ಟೀಸ್ ಮಾಡಿದ್ರೆ 100% ನೀವು ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗ್ತೀರಾ. ಮತ್ತೆ ನವೋದಯದಲ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ ನಿಮಗೆ, ಆಯ್ತಾ? ನೀವೆಲ್ಲೂ ಕೋಚಿಂಗ್ ಹೋಗೋ ಅವಶ್ಯಕತೆ ಇಲ್ಲ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಆಯ್ತಾ? ಕೋಚಿಂಗ್ ಹೋದ್ರೆ ಏನಾಗುತ್ತೆ, ನೀವೆಲ್ಲೋ ಒಂದು ಹಳ್ಳಿಲಿ ಇರ್ತೀರಾ, ನಿಮ್ಮ ಮನೆಯಿಂದ ಕೋಚಿಂಗ್ ಸೆಂಟರ್ಗೆ ಹೋಗೋಕೆ ಸುಮಾರು ಒಂದು 40-45 ನಿಮಿಷ ತಗೊಳುತ್ತೆ. ಪುನಃ ವಾಪಸ್ ಬರೋಕ್ಕೆ 40-45 ನಿಮಿಷ ತಗೊಳುತ್ತೆ. ನಿಮ್ದು ಟ್ರಾವೆಲಿಂಗ್ ಟೈಮ್ ಇದೆಯಲ್ಲ, ಮನೆಯಿಂದ ಕೋಚಿಂಗ್ ಸೆಂಟರ್ಗೆ, ಕೋಚಿಂಗ್ ಸೆಂಟರಿಂದ ಮನೆಗೆ, ಆ ಟ್ರಾವೆಲಿಂಗ್ ಟೈಮ್ ಇದೆಯಲ್ಲ 1-1.5 ಗಂಟೆ, ಅದನ್ನೇ ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತು ಕೂತ್ಕೊಂಡು ಬಿಗಿಯಾಗಿ ಓದಿದ್ರೆ 100% ನವೋದಯದಲ್ಲಿ ಮಾಸ್ಟರ್ ಪೀಸ್ ಆಗ್ತೀರಾ ನೀವು. ಮತ್ತೆ ಸೈನಿಕ್ ಸ್ಕೂಲ್ಗೆ ಎಕ್ಸಾಮು ಬರಿಬೋದು. ಮುಂದಿನ ವರ್ಷ 5ನೇ ಕ್ಲಾಸಲ್ಲಿ ಸೈನಿಕ್ ಸ್ಕೂಲು ಎಕ್ಸಾಮ್ ಬರಿಬೋದು. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಏನು ಮಾಡಿ ಅಂದರೆ ಜಸ್ಟ್ ಈ ನಂಬರ್ಗೆ ಆಯ್ ಅಂತ ಮೆಸೇಜ್ ಮಾಡಿ, ಆಟೋ ರಿಪ್ಲೈ ಬರುತ್ತೆ, ಅಲ್ಲೊಂದು ಲಿಂಕ್ ಬರುತ್ತೆ, ಅಲ್ಲೆಲ್ಲ PDF ನೋಟ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳಿ. PDF ನೋಟ್ಸ್ನ ಡೌನ್ಲೋಡ್ ಮಾಡ್ಕೊಂಡು ಎಲ್ಲಿ ಬೇಕಾದ್ರೂ ಪ್ರಿಂಟ್ಔಟ್ ತೊಗೊಳ್ಳಿ. ಎಲ್ಲಿ ಬೇಕಾದ್ರೂ ಪ್ರಿಂಟ್ಔಟ್ ತೊಗೊಂಡು ಅದನ್ನ ನೋಟ್ಸ್ನ ಕೈಯಲ್ಲಿ ಇಟ್ಕೊಂಡು ಲಿಂಕ್ ಇರುತ್ತೆ, ನಾನು ಯೂಟ್ಯೂಬಲ್ಲಿ ಪಾಠ ಮಾಡಿದ್ದೀನಿ, ಅದನ್ನ ಒಂದು ವಿಡಿಯೋ ನಂಬರ್ 1 ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ, 100% ಸಕ್ಸಸ್ಫುಲ್ ಆಗ್ತೀರಾ. ಲಾಸ್ಟ್ ಟೈಮು 8 ಮಕ್ಕಳು ಪಾಸ್ ಆಗಿದ್ದಾರೆ, ಈ ವರ್ಷ ಅದಕ್ಕಿಂತ ಜಾಸ್ತಿ ಮಕ್ಕಳು ಪಾಸ್ ಆಗ್ತಾ ಇದ್ದಾರೆ. ಮತ್ತೆ ಹುಡುಗ ಹೇಳಿದ್ದಾನೆ, ಲಾಸ್ಟ್ ಹೊಳೆ ನರಸೀಪುರದಲ್ಲಿ ಒಂದು ಹುಡುಗ ಎಲ್ಲೂ ಕೋಚಿಂಗ್ ಹೋಗಿಲ್ಲ, ಆಯ್ತಾ? ಮನೇಲೆ ಕೂತ್ಕೊಂಡು ಓದಿ 80 ಕ್ವಶನ್ಗೆ, ಆಯ್ತಾ, 77 ಆನ್ಸರ್ ಮಾಡಿದ್ದಾರೆ. ಬರೀ 3 ಕ್ವಶನ್ ಮಿಸ್ಟೇಕ್ ಮಾಡಿದ್ರು. ಆ ಹುಡುಗ 100% ಕ್ವಾಲಿಫೈ ಆಗ್ತಾರೆ. ಸೊ ನೀವು ಅಷ್ಟೇ, ಆಯ್ತಾ? ಆಲ್ರೆಡಿ ಇದು ಟೆಸ್ಟ್ ಆಗಿದೆ, ಟ್ರೈಡ್ ಆಗಿದೆ, ಆಯ್ತಾ? ಟೆಸ್ಟೆಡ್, ಟ್ರೈಡ್ ಮತ್ತೆ ಟ್ರಸ್ಟೆಡ್ ವರ್ಷನ್ ಇದು, ಆಯ್ತಾ? ನೀವು ಮನೇಲೇ ಕೂತ್ಕೊಂಡು ಓದಿ 100% ನೀವು ದುಡ್ಡು ಉಳಿಯುತ್ತೆ ನಿಮಗೆ. ಕೋಚಿಂಗ್ ಸೆಂಟ್ರಿಗೆ ಹೋಗೋದು ಇದೆಯಲ್ಲ, ಅಲ್ಲೊಂದಷ್ಟು 10ರಿಂದ 15 ಸಾವಿರ ಫೀಸ್ ಹೋಗುತ್ತೆ. ಮತ್ತೆ ನಿಮ್ಮದು ಪೆಟ್ರೋಲ್ ಚಾರ್ಜ್ ಇದೆಯಲ್ಲ ಅಲ್ಲಿಂದ ಇಲ್ಲಿಗೆ, ಅದು ಉಳಿಯುತ್ತೆ ನಿಮ್ಮದು. ಮತ್ತೆ ನಿಮ್ಮ ಪೇರೆಂಟು ಟೈಮ್ ಉಳಿಯುತ್ತೆ ಮನೇಲೇ ಕೂತ್ಕೊಂಡು ಓದೋದ್ರಿಂದ, ಆಯ್ತಾ? ಬೇಕು ಅಂದರೆ PDF notes ತಗೊಳ್ಳಿ, ಇಲ್ಲ ಒರಿಜಿನಲ್ ಬುಕ್ಕು ಇದೆ ನನ್ನ ಹತ್ರ, ಅದನ್ನು ಪರ್ಚೇಸ್ ಮಾಡ್ಕೊಂಡು ಮಾಡ್ಬೋದು. ಈ ರೀತಿ 8 ಒರಿಜಿನಲ್ ಬುಕ್ಸ್ ಇದೆ, ಆಯ್ತಾ? ಇದನ್ನ ಪರ್ಚೇಸ್ ಮಾಡ್ಕೊಂಡು ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೋಬಹುದು, ಆಯ್ತಾ? ಇಲ್ಲಿ ನೋಡಿ, ಬುಕ್ ನಂಬರ್ 1 ಇದೆ. ಬುಕ್ ನಂಬರ್ 1 ಪರ್ಚೇಸ್ ಮಾಡ್ಕೊಳ್ಳಿ, ವಿಡಿಯೋ ನಂಬರ್ 1ರಿಂದ ಪ್ರಾಕ್ಟೀಸ್ ಮಾಡಿ. ಅದಾದ್ಮೇಲೆ ಬುಕ್ ನಂಬರ್ 2, ಆಯ್ತಾ? ಅದಾದ್ಮೇಲೆ ಬುಕ್ ನಂಬರ್ 3, ಆಯ್ತಾ? ಇದು ಎಕ್ಸ್ಟ್ರಾ, ಇದು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ಇದು ಸೈನಿಕ್ ಸ್ಕೂಲ್ಗೆ ಸಂಬಂಧಪಟ್ಟದ್ದು. ಬರೀ 5 ಚಾಪ್ಟರ್ ಇದೆ, ಕಡಿಮೆ ಪೇಜಸ್ ಇದೆ. ಇದೊಂದು ಮಾತ್ರ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೀವಿ. ಆದ್ರೆ ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿ. ಈ 3 ಬುಕ್ ಜಸ್ಟ್ ಒಂದು ವಾರ ಜಾಸ್ತಿ ಟೈಮ್ ತಗೊಳುತ್ತೆ ಅಷ್ಟೇ. ಇದೇನಾದ್ರು ತಗೊಂಡ್ರೆ ಮ್ಯಾಥಮೆಟಿಕ್ಸ್ ಫೌಂಡೇಶನ್ ಆಗುತ್ತೆ ನಿಮಗೆ. SLC ತನಕ ನಿಮ್ಗೆ ಯಾರನ್ನೂ ಟಚ್ ಮಾಡೋಕ್ಕಾಗಲ್ಲ. ಅದಾದ್ಮೇಲೆ ಬುಕ್ ನಂಬರ್ 4, ಬುಕ್ ನಂಬರ್ 4 ಅಲ್ಲಿ 25 ಮಾಡೆಲ್ ಕ್ವಶನ್ ಪೇಪರ್ ಇದೆ, ಆಯ್ತಾ? ಬುಕ್ ನಂಬರ್ 5 ಅಲ್ಲಿ ಇನ್ನೊಂದು 25 ಮಾಡೆಲ್ ಕ್ವಶನ್ ಪೇಪರ್ ಇದೆ. ಇಷ್ಟು ಮಾಡಿದ್ರೆ ಸಾಕಾಗುತ್ತೆ ನೀವು. ಮತ್ತೆ ಬುಕ್ ನಂಬರ್ 6 ಇದೆ. ಬುಕ್ ನಂಬರ್ 6 ಮೆಂಟಲ್ ಎಬಿಲಿಟಿ. ಇದರಲ್ಲಿ 2 ಬುಕ್ ಇದೆ, ಇದರೊಳಗಡೆನೆ 2 ಬುಕ್ ಇದೆ, ಅದೇ ಬೇಕಾದಷ್ಟು ನಿಮಗೆ. ಅದಾದ್ಮೇಲೆ ಪ್ಯಾಸೇಜು 2 ಲ್ಯಾಂಗ್ವೇಜ್ ಅಲ್ಲಿ ಇದೆ, ಆಯ್ತಾ? 2 ಲ್ಯಾಂಗ್ವೇಜ್ ಅಲ್ಲಿ ಇದೆ, ಎಡಗಡೆ ಕನ್ನಡ, ಬಲಗಡೆ ಇಂಗ್ಲೀಷ್, ಆಯ್ತಾ? ಕನ್ನಡ ಮೀಡಿಯಂ ಮಕ್ಕಳು, ಆಯ್ತಾ, ಇಂಗ್ಲೀಷ್ ಏನೋ ಓದಿದ್ರೆ ಮಕ್ಕಳಿಗೆ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ಇಂಗ್ಲೀಷ್ ಮೀಡಿಯಂ ಮಕ್ಕಳು ಏನಾರ ಒಂದೇನಾರ ಅರ್ಥ ಆಗಲಿಲ್ಲ ಕನ್ನಡ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಒಂದು ರೀತಿ ಸೆಲ್ಫ್ ಸ್ಟಡಿ ಬುಕ್ ಇದ್ದಂಗೆ, ಆಯ್ತಾ? ಪ್ರತಿಯೊಂದು ಅಷ್ಟೇ, ಎಲ್ಲ 2 ಲ್ಯಾಂಗ್ವೇಜ್ ಅಲ್ಲಿ ಇದೆ, 2 ಲ್ಯಾಂಗ್ವೇಜ್ ಅಲ್ಲಿ ಇದೆ. ಯಾವುದೇ ಒಂದು ಬುಕ್ ಓಪನ್ ಮಾಡಿ 2 ಲ್ಯಾಂಗ್ವೇಜ್ ಅಲ್ಲಿ ಇದೆ, ಆಯ್ತಾ? ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕ್ವಶನ್ ಇದೆ. ಕನ್ನಡ ಮೀಡಿಯಂ ಮಕ್ಳು ಏನಾರ ಇಂಗ್ಲೀಷ್ ಒಂದ್ಸಲ ಓದಿದ್ರೆ ಕನ್ನಡ ಮೀಡಿಯಂ ಮಕ್ಳಿಗೆ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ಇಂಗ್ಲೀಷ್ ಮೀಡಿಯಂ ಮಕ್ಳಿಗೆ ಏನಾರ ಅಕಸ್ಮಾತ್ ಕ್ವಶನ್ ಅರ್ಥ ಆಗಲಿಲ್ಲ ಅಂದ್ರೆ ಕನ್ನಡ ನೋಡ್ಕೊಂಡು ಅರ್ಥ ಮಾಡ್ಕೋಬೋದು. ಒಂದು ರೀತಿ ಸೆಲ್ಫ್ ಸ್ಟಡಿ ಬುಕ್ ಇದ್ದಂಗೆ. ಮತ್ತೆ 1000 ವರ್ಡ್ ಬುಕ್ ಬೇರೆ ಕೊಟ್ಟಿದ್ರೆ, ಅದೇ ಸಾಮಾನ್ಯವಾಗಿ ನವೋದಯದಲ್ಲಿ ಆಂಟನಮ್ಸು, ಸಿನಾನಮ್ಮು, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ಕೇಳ್ತಾರೆ. ಅದಕ್ಕೂ 1000 ವರ್ಡ್ ಬುಕ್ ಕೊಟ್ಟಿದ್ದೀನಿ. ಸೊ ಇದು ಇಷ್ಟು ಸಾಕು ನವೋದಯ ಕ್ವಾಲಿಫೈ ಆಗಕ್ಕೆ, ಇಷ್ಟು ಬೇಕಾದಷ್ಟಿದೆ, ಆಯ್ತಾ? ನೀವೇನಾರ ಸರಿಯಾಗಿ ಏನಾರು ಪ್ರಾಕ್ಟೀಸ್ ಮಾಡಿದ್ರೆ, ವಿಡಿಯೋ ನಂಬರ್ 1ರಿಂದ ವಿಡಿಯೋ ನಂಬರ್ 111ರವರೆಗೆ ಏನಾರು ಸರಿಯಾಗಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಕನ್ನಡ ಮೀಡಿಯಂ ಮಕ್ಕಳಾಗಿದ್ರೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಾಗಿ ಬಿಡ್ತೀರಾ, ಆಯ್ತಾ? ಗ್ರಾಮೀಣ ಭಾಗದಲ್ಲಿ ನೀವೇನಾರು ಕನ್ನಡ ಮೀಡಿಯಂ ಏನಾರು ಮಕ್ಕಳಾಗಿದ್ರೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಾಗ್ತೀರಾ. ಇಂಗ್ಲೀಷ್ ಮೀಡಿಯಂ ಮಕ್ಕಳು ನೀವು ಮ್ಯಾಥ್ಸ್, ಮೆಂಟಲ್ ಎಬಿಲಿಟಿ ಪ್ಯಾಸೇಜಲ್ಲಿ ಮಾಸ್ಟರ್ ಪೀಸ್ ಆಗ್ತೀರಾ, ಆ ಗ್ಯಾರಂಟಿ ನಾವು ಕೊಡ್ತೀವಿ. ಮತ್ತೆ ಸುಮಾರು ಮಕ್ಕಳು ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಇರಲ್ಲ, ಕನ್ನಡ ಮೀಡಿಯಂ ಮಕ್ಕಳು, ಇಂಗ್ಲೀಷ್ ಮೀಡಿಯಂ ಮಕ್ಕಳು. ಅದಕ್ಕೋಸ್ಕರ ಇದು ಒಂಥರ ಟ್ಯಾಬ್ಲೆಟ್ ಇದ್ದಂಗೆ, ಆಯ್ತಾ? ಇದು ಅಷ್ಟೇ 3 ಪಾರ್ಟ್ ಇದೆ ಅಲ್ಲಿ. ಫಸ್ಟ್ ಇಂಗ್ಲೀಷ್ ವರ್ಡ್ ಇದೆ, ಆಯ್ತಾ? ಫಸ್ಟ್ ಪೇಜ್ ಓಪನ್ ಮಾಡ್ತೀನಿ. ಫಸ್ಟ್ ಇದಿದೆ ಏಬಲ್, ಅಬ್ಯಾಂಡನ್ ಅಂತ. Able, ABLE, able ಅಂತ ಇಂಗ್ಲೀಷಲ್ಲಿ ಓದ್ಕೋಬೋದು. ಅದು ಪ್ರೊನೌನ್ಸಿಯೇಷನ್ ಕನ್ನಡದಲ್ಲಿದೆ, ಅದು ಮೀನಿಂಗು ಕನ್ನಡದಲ್ಲಿದೆ. ಒಂದ್ ಕಡೆ ಪ್ರೊನೌನ್ಸಿಯೇಷನ್ ಇದೆ, ಇನ್ನೊಂದ್ ಕಡೆ ಇದಿದೆ, ಅದ್ರ ಅರ್ಥ ಇದೆ. ಸೊ ಮಕ್ಕಳಿಗೆ ಪ್ಯಾಸೇಜ್ ಮೇಲೆ ಗ್ರಿಪ್ ಬರುತ್ತೆ. ಮತ್ತೆ ಕನ್ನಡ ಇಂಗ್ಲೀಷು ಒಂದು ಸಲ ಇದನ್ನ ನೀಟಾಗಿ ಓದಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡ್ರೆ, ಹೇಳಿದ್ನಲ್ಲ, SLC ವರೆಗೂ ಯಾವುದೇ ಟ್ಯೂಷನ್ ಅಗತ್ಯ ಇರಲ್ಲ. ನಿಮಗೆ ಗೊತ್ತಾಗುತ್ತೆ, ನವೋದಯ ಕೋಚಿಂಗ್ ತಗೊಂಡಿರೋ ಮಕ್ಕಳು, ಕೋಚಿಂಗ್ ತಗೊಂಡಿಲ್ವಲ್ಲ ಆ ಮಕ್ಳ ಮಧ್ಯ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಒಂದೆರಡು ಸಲ ಮಾತಾಡೋದು ಅಥವಾ ಏನಾರು ಓದ್ಸೋದು ನೋಡಿದ್ರೆ ಗೊತ್ತಾಗುತ್ತೆ, ಈ ಮಕ್ಕಳು ಕೋಚಿಂಗ್ ತಗೊಂಡಿದ್ರೆ, ಈ ಮಕ್ಕಳು ಕೋಚಿಂಗ್ ತಗೊಂಡಿಲ್ಲ ಅಂದ್ಬಿಟ್ಟು. ಆ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ, ಆಯ್ತಾ? ನೀವು ನವೋದಯ ಕ್ವಾಲಿಫೈ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಮ್ಯಾಥ್ಸ್ ಅಲ್ಲಿ ಮಾಸ್ಟರ್ ಪೀಸ್ ಆಗ್ತೀರಾ, ಮೆಂಟಲ್ ಎಬಿಲಿಟಿ, ಬುದ್ಧಿ ಸಾಮರ್ಥ್ಯ ಜಾಸ್ತಿ ಆಗುತ್ತೆ, ಪ್ಯಾಸೇಜ್ ಮೇಲೆ ಗ್ರಿಪ್ ಬರುತ್ತೆ. ನಿಮ್ಗೆಲ್ಲ ಗೊತ್ತಿದೆ ನವೋದಯ ಸೀಟ್ ಎಷ್ಟು ಗೊತ್ತಾ? ಫಾರ್ ಎಕ್ಸಾಂಪಲ್ ಪ್ರತಿಯೊಂದು ಜಿಲ್ಲೆಯಲ್ಲೂ ಅಷ್ಟೇ, ಮಂಡ್ಯದಲ್ಲಿ ಇರೋದು 80 ಸೀಟು, ಎಕ್ಸಾಮ್ ಬರೀತಾ ಇರೋದು 3500 ಮಕ್ಕಳು. ಇರೋ 80 ಸೀಟ್ಗೆ 3500 ಮಕ್ಕಳು ಬರೀತಾ ಇದ್ದಾರೆ, ಆಯಿತಾ? ಕಾಂಪಿಟೇಷನು ತುಂಬ ಟಫ್ ಇರುತ್ತೆ. ಅಂದರೆ ಎಕ್ಸಾಮ್ ಬರ್ದಿರೋ ಮಕ್ಕಳಿಗೆಲ್ಲ ಪಾಸ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇದೊಂದು ರೀತಿ ಹೇಗೆ ಅಂದರೆ ವಿಮಾನದಲ್ಲಿ ಸೀಟ್ ಇದ್ದಂಗೆ, 80 ಸೀಟ್ ಇದ್ರೆ 80 ಸೀಟ್ ಮಾತ್ರ ಅವ್ರು ತಗೊಳ್ಳೋದು, ಮಕ್ಕಳು ಎಷ್ಟೇ ಬುದ್ಧಿವಂತರಾಗಿದ್ರು. ಆದರೆ ಏನು ಅಡ್ವಾಂಟೇಜ್ ಅಂದರೆ ಮಕ್ಕಳು ಫ್ಯೂಚರ್ ಸರಿ ಹೋಗುತ್ತೆ, ಮಕ್ಕಳದು ಕ್ವಾಲಿಟಿ, ಅದೇ ಎಜುಕೇಷನ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಅದಕ್ಕೋಸ್ಕರ ನಾದ್ರೂ ಗ್ರಾಮೀಣ ಭಾಗದ ಮಕ್ಕಳು, ಕನ್ನಡ ಮೀಡಿಯಂ ಮಕ್ಕಳು ತಪ್ಪದಂತೆ ಮುಂದಿನ ವರ್ಷ ಎಕ್ಸಾಮ್ ಬರೀರಿ, ಪ್ರಿಪ್ರೇಷನ್ ಈಗಿನಿಂದನೇ ಶುರು ಮಾಡಿ. ಮತ್ತೆ ಫೈನಲ್ ಆಗಿ ಇನ್ನೊಂದು ರಿಕ್ವೆಸ್ಟ್ ಅಂದ್ರೆ ಆದಷ್ಟು ಒರಿಜಿನಲ್ ಬುಕ್ಕೇ ಯೂಸ್ ಮಾಡಿ, ಆದಷ್ಟು ಒರಿಜಿನಲ್ ಬುಕ್ನ ಪರ್ಚೇಸ್ ಮಾಡಿ ಯೂಸ್ ಮಾಡಿ. ಇದೆಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ ನೋಡಿ, ಕ್ವಾಲಿಟಿ ಎಲ್ಲ ಪ್ರಿಂಟೆಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ, ಬೋಲ್ಡ್ ಆಗಿರುತ್ತೆ. ಮತ್ತೆ ಮಕ್ಳಿಗೆ ಓದಕ್ಕೂ ಇಂಟ್ರೆಸ್ಟ್ ಬರುತ್ತೆ, ಆಯ್ತಾ? ಮಕ್ಕಳು ಖುಷಿ ಖುಷಿಯಿಂದ ಓದ್ತಾರೆ. ನೀವೇನಾದ್ರು ಜೆರಾಕ್ಸ್ ತಗೊಂಡ್ರೆ ಏನಾಗುತ್ತೆ ಗೊತ್ತಾ? ಜೆರಾಕ್ಸ್ ತಗೊಂಡ್ರೆ ಈ ತರ ಆಗುತ್ತೆ. ಒಂದು 3-4 ತಿಂಗಳು ಬಿಟ್ಕೊಂಡು ಹೋದ್ರೆ ಎಲ್ಲ ಈ ರೀತಿ ಕಿತ್ತೋಗಿರುತ್ತೆ ಅಲ್ಲ. ನೋಡಿದ್ರೆ ನಮಗೆ ಓದಕ್ಕೆ ಇಂಟ್ರೆಸ್ಟ್ ಬರಲ್ಲ, ಇಂಟ್ರೆಸ್ಟ್ ಕಳ್ಕೊಬಿಡ್ತಾರೆ ಮಕ್ಕಳು. ಇಲ್ಲಿ ಈ ತರ ಎಲ್ಲ ಇರುತ್ತೆ ಬುಕ್ಕು, ಈ ಥರ ಎಲ್ಲ ಬುಕ್ ಇರುತ್ತೆ. ಮಕ್ಕಳು ಬರೆದು ಪ್ರಾಕ್ಟೀಸ್ ಮಾಡಿದ್ರು ಇಂಟ್ರೆಸ್ಟ್ ಕಳ್ಕೊಬಿಡ್ತಾರೆ. ಯಾಕಂದ್ರೆ ಇದೆಲ್ಲ ವರ್ಷ ಪೂರ್ತಿ ಇರಬೇಕು. ವರ್ಷ ಪೂರ್ತಿ ಇರೋದ್ರಿಂದ ಆದಷ್ಟು ಒರಿಜಿನಲ್ ಬುಕ್ನ ಪರ್ಚೇಸ್ ಮಾಡ್ಕೊಂಡು ಮಾಡಿ. ಜೆರಾಕ್ಸ್ ತಗೊಂಡ್ರೆ ನೋಡಿ ನಮಗೂ ಅನುಕೂಲ ಆಗಲ್ಲ, ನಿಮಗೂ ಅನುಕೂಲ ಆಗಲ್ಲ, ಮಕ್ಳಿಗೆ ಓದಕ್ಕೆ ಇಂಟ್ರೆಸ್ಟ್ ಬರಲ್ಲ, ಮತ್ತೆ ಫೈನಾನ್ಷಿಯಲಿ ನನಗೂ ಬರ್ಡನ್ ಆಗುತ್ತೆ. ಇದರಿಂದ ನೀವೇನೋ ಬುಕ್ ಪರ್ಚೇಸ್ ಮಾಡ್ಕೊಂಡು ಹೋದ್ರೆ ಅದು ಒಂದು ರೀತಿ ನನಗೆ ಸಹಾಯ ಮಾಡ್ದಂಗೆ, ಫೈನಾನ್ಷಿಯಲಿ ಹೆಲ್ಪ್ ಮಾಡ್ದಂಗೆ. ಆದ್ರಿಂದ ಎಲ್ಲರನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ ದಯವಿಟ್ಟು ಬುಕ್ನ ಪರ್ಚೇಸ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಕಡಿಮೆ ಅಂದ್ರೆ ನಿಮಗೆ 25,000 ಉಳಿಯುತ್ತೆ ದುಡ್ಡು. ಯಾವ ರೀತಿ ಅಂತೀರಾ? ಟ್ಯೂಷನ್ ಫೀಸ್ ಒಂದು 10,000 ರಿಂದ 15,000, ಮತ್ತೆ ನಿಮ್ಮದು ಟ್ರಾವೆಲಿಂಗ್ ಇದಿದೆಯಲ್ಲ ಪೆಟ್ರೋಲ್ ಚಾರ್ಜು, ಅದೊಂದು 10,000 ಆಗುತ್ತೆ ವರ್ಷ ಪೂರ್ತಿ ಅಲ್ಲ. ಮತ್ತೆ ಅದಕ್ಕಿಂತ ಮೇಯ್ನು ಮಕ್ಕಳು ಟೈಮ್ ಉಳಿಯುತ್ತೆ, ಎನರ್ಜಿ ಉಳಿಯುತ್ತೆ. ಮತ್ತೆ ಅವ್ರು ಕರ್ಕೊಂಡು ಹೋಗೋಕೆ ಒಬ್ರು ಒಂದಾಳು, ಕರ್ಕೊಂಡು ಹೋಗೋಕೆ ಇನ್ನೊಬ್ರು ಒಂದಾಳು, ಅವೆಲ್ಲ ಉಳಿಯುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಒರಿಜಿನಲ್ ಬುಕ್ಸ್ನ 8 ಬುಕ್ನು ಪರ್ಚೇಸ್ ಮಾಡ್ಕೊಂಡು ಯೂಸ್ ಮಾಡಿ. ಮತ್ತೆ ನಾನು ಯಾವ ವಿಡಿಯೋನೂ ಲಾಕ್ ಮಾಡಿಲ್ಲ. ನೀವು ಸಬ್ಸ್ಕ್ರಿಪ್ಷನ್ ಫೀಸ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಯೂಟ್ಯೂಬಲ್ಲಿ ಸಬ್ಸ್ಕ್ರಿಪ್ಷನ್ ಫೀಸ್ ಅಂತ ಬರುತ್ತೆ, ಅದನ್ನ 1 ರೂಪಾಯಿನೂ ಪೇ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವಿಡಿಯೋನೂ ಲಾಕ್ ಮಾಡಿಲ್ಲ, ಆಯ್ತಾ? ಒಂದು ವಿಡಿಯೋನೂ ಲಾಕ್ ಮಾಡಿಲ್ಲ. ಅದರಿಂದ ದಯವಿಟ್ಟು ಒರಿಜಿನಲ್ ಬುಕ್ನ ಪರ್ಚೇಸ್ ಮಾಡಿಕೊಂಡು ನೀವು ಯೂಸ್ ಮಾಡಿ. ಅದರಿಂದ ನನಗೂ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ, ಒಂದು ಸ್ವಲ್ಪ ಫೈನಾನ್ಷಿಯಲಿ ಉಸಿರಾಡ್ಬೋದು, ಮತ್ತು ಮಕ್ಳಿಗೂ ಓದೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಈ ರೀತಿ ಕ್ವಾಲಿಟಿ ಬುಕ್ ಇದ್ದರೆ ಮಕ್ಳಿಗೂ ಓದೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದರಿಂದ ಫೈನಲ್ ಆಗಿ ನಿಮ್ಮ ರಿಕ್ವೆಸ್ಟ್ ಅಂದ್ರೆ ದಯವಿಟ್ಟು ಬುಕ್ನ ಪರ್ಚೇಸ್ ಮಾಡಿಕೊಂಡು ಯೂಸ್ ಮಾಡಿ. Thank you.